ಬಸ್ ಪ್ರಯಾಣಿಕರಿಗೆ ಬೆಲೆ ಏರಿಕೆಯ ಬಿಗ್ ಶಾಕ್ ಅನ್ನ ನೀಡಿದೆ. ಬಸ್ ಪ್ರಯಾಣ ದರ ಏರಿಕೆಗೆ ಕ್ಯಾಬಿನೆಟ್ ಈಗ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಶೇಕಡಾ ಹದಿನೈದರಷ್ಟು ಬಸ್ ಪ್ರಯಾಣ ದರ ಏರಿಕೆಗೆ ಕ್ಯಾಬಿನೆಟ್ ಒಪ್ಪಿಗೆಯನ್ನ ಸೂಚಿಸಿದೆ. ಸಚಿವ ಸಂಪುಟದ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಸಾರಿಗೆ ನಿಗಮಗಳ ಪ್ರಸ್ತಾವನೆಗೆ ಒಪ್ಪಿಗೆಯನ್ನ ನೀಡಿದೆ ಈಗ ಸಚಿವ ಸಂಪುಟ. ಮೂರು ನಿಗಮಗಳಿಗೆ ಒಂದು ದರ, ಇನ್ನು ಬಿಎಂಟಿಸಿಗೆ ಒಂದು ದರವನ್ನ ನಿಗದಿ ಮಾಡಲಾಗಿದೆ. ಸಂಕಷ್ಟದಲ್ಲಿ ನಿಗಮಗಳು ನಡೀತಾ ಇವೆ, ಹೀಗಾಗಿ ಬೆಲೆ ಏರಿಕೆ ಅನಿವಾರ್ಯ ಅನ್ನೋದಾಗಿ ಹೇಳಲಾಗಿದೆ. ಕ್ಯಾಬಿನೆಟ್ನಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಸಾರಿಗೆ ನಿಗಮಗಳಿಗೆ ಹೊರೆಯಾಗಬಿಡ್ತಾ ಶಕ್ತಿ ಯೋಜನೆಗಳು ಅನ್ನೋ ಪ್ರಶ್ನೆ ಈಗ ಉದ್ಭವ ಆಗಿದೆ. ಗ್ಯಾರಂಟಿ ಯೋಜನೆಗಳಿಂದ ಜನರ ಜೇಬಿಗೆ ಬೀಳ್ತಾ ಇದೆ ಕತ್ತರಿ. ಬಸ್ ಪ್ರಯಾಣಿಕರಿಗೆ ಬಿಗ್ ಶಾಕ್ ನೋಡಿ ಇದು. ಬಸ್ ಪ್ರಯಾಣ ದರ ಏರಿಕೆಗೆ ಕ್ಯಾಬಿನೆಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟು ಬಿಟ್ಟಿದೆ. ಇನ್ನು ಮುಂದೆ ಶೇಕಡಾ ಹದಿನೈದರಷ್ಟು ಬಸ್ ಪ್ರಯಾಣ ದರ ಏರಿಕೆಗೆ ಕ್ಯಾಬಿನೆಟ್ ಒಪ್ಪಿಗೆಯನ್ನ ಸೂಚಿಸಿಬಿಟ್ಟಿದೆ. ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಈಗಾಗಲೇ ಬಸ್ ರೇಟ್ ಪ್ರಯಾಣದ ದರವನ್ನ ಏರಿಕೆ ಮಾಡ್ತಾರೆ ಅನ್ನುವಂತ ವಿಚಾರ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿತ್ತು. ಒಂದು ಕಡೆಯಲ್ಲಿ ಸಾರ್ವಜನಿಕ ವಲಯದಲ್ಲೂ ಕೂಡ ಈ ಬಗ್ಗೆ ಅಸಮಾಧಾನಗಳನ್ನ ವ್ಯಕ್ತಪಡಿಸಿದ್ರು, ಆಕ್ರೋಶವನ್ನ ಹೊರಗಾಕಿದ್ರು. ಇವೆಲ್ಲದರ ನಡುವೆ ಈಗ ಸಾರಿಗೆ ನಿಗಮಗಳ ಪ್ರಸ್ತಾವನೆಗೆ ಒಪ್ಪಿಗೆಯನ್ನ ಸೂಚಿಸಿದೆ ಸಚಿವ ಸಂಪುಟ. ಮೂರು ನಿಗಮಗಳಿಗೆ ಒಂದು ದರವನ್ನ ನಿಗದಿ ಮಾಡ್ತಾರೆ. ಇನ್ನು ಬಿಎಂಟಿಸಿಗೆ ಪ್ರತ್ಯೇಕವಾಗಿ ಇನ್ನೊಂದು ದರವನ್ನ ನಿಗದಿ ಮಾಡಲಾಗುತ್ತೆ. ಅಂದ್ರೆ ಶೇಕಡ ಹದಿನೈದರಷ್ಟು ಬಸ್ ಪ್ರಯಾಣ ದರ ಏರಿಕೆಗೆ ಈಗ ಕ್ಯಾಬಿನೆಟ್ ಒಪ್ಪಿಗೆಯನ್ನ ಕೊಟ್ಟಿದೆ. ಸಂಕಷ್ಟದಲ್ಲಿ ನಿಗಮಗಳು ನಡೀತಾ ಇತ್ತು ಇಷ್ಟು ದಿನ, ಈಗ ದರ ಏರಿಕೆ ಅನಿವಾರ್ಯ ಆಗಿದೆ ಅಂತ ಕ್ಯಾಬಿನೆಟ್ನಲ್ಲಿ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ಈ ಹಿಂದಿನಿಂದಲೂ ಕೂಡ ಸಾರಿಗೆ ನಿಗಮಕ್ಕೆ ಸಾಕಷ್ಟು ಸಂಕಷ್ಟ ಇತ್ತು. ಹೀಗಾಗಿನೇ ಸಾಲದ ಮೊರೆ ಕೂಡ ಹೋಗಿತ್ತು ಸಾರಿಗೆ ನಿಗಮ. ಇವೆಲ್ಲದರ ನಡುವೆ ಈಗ ಕ್ಯಾಬಿನೆಟ್ ಬೆಲೆ ಏರಿಕೆಯ ಬಿಸಿಯನ್ನ ರಾಜ್ಯದ ಜನರಿಗೆ ಕೊಟ್ಟು ಬಿಟ್ಟಿದೆ.
ಕ್ಯಾಬಿನೆಟ್ನಲ್ಲಿ ಸಾರಿಗೆ ಸಚಿವರು ಈ ಬಗ್ಗೆ ಸಮರ್ಥನೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಇವೆಲ್ಲದರ ನಡುವೆ ಈಗ ಸಾರಿಗೆ ನಿಗಮಗಳಿಗೆ ಹೊರೆಯಾದಂತಹ ಶಕ್ತಿ ಯೋಜನೆನ ಅನ್ನುವಂತ ಪ್ರಶ್ನೆ ಬಂದಿದೆ. ಏಕಂತಂದ್ರೆ ಮಹಿಳೆಯರಿಗೆ ಉಚಿತವಾದಂತ ಪ್ರಯಾಣ, ಪುರುಷರು ಮಾತ್ರ ಎಲ್ಲೇ ಹೋಗ್ಬೇಕು ಅಂತಂದ್ರೆ ಟಿಕೆಟ್ ಅನ್ನ ದುಡ್ಡು ಕೊಟ್ಟು ಪಡಿಬೇಕಾಗತ್ತೆ. ಹೀಗಾಗಿ ಈ ಗ್ಯಾರಂಟಿ ಯೋಜನೆಗಳಿಂದಾಗಿನೇ ಜನರ ಜೇಬಿಗೆ ಈಗ ಕತ್ತರಿ ಬೀಳ್ತಾ ಇದೆಯಾ? ನಿಮ್ಮ ಗ್ಯಾರಂಟಿ ಯೋಜನೆಗಳಿಂದನೇ ಜನರಿಗೆ ಈಗ ಸಂಕಷ್ಟ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಸಾರ್ವಜನಿಕ ವಲಯದಲ್ಲೇ ಕೇಳಿಬರ್ತಾ ಇದೆ. ಒಟ್ಟಲ್ಲಿ ಬಸ್ ಪ್ರಯಾಣಿಕರಿಗೆ ಈಗ ಬೆಲೆ ಏರಿಕೆಯ ಬಿಸಿಯನ್ನ ಕ್ಯಾಬಿನೆಟ್ ನೀಡಿದೆ. ಶೇಕಡಾ ಹದಿನೈದರಷ್ಟು ಬಸ್ ಪ್ರಯಾಣ ದರ ಏರಿಕೆಗೆ ಕ್ಯಾಬಿನೆಟ್ ಈಗ ಒಪ್ಪಿಗೆಯನ್ನ ಸೂಚಿಸಿದೆ.